ಅಳ್ತಾ ಇದ್ದೀರಾ?
ನಾನ್ ಬಕೆಟ್ ಏನ್ ಇಟ್ಕೊಬತ್ತ
ನೋಡ್ರಪ್ಪ, ಶೋ ನೋಡ್ಕೊಂಡು ಮಜಾ ಭಾರತ ಶೋ ನೋಡ್ಕೊಂಡು ಅಲ್ಲಿ ಸೆಂಟಿಮೆಂಟ್ ನೋಡ್ಕೊಂಡು ಅಳ್ತವ್ರೆ ಭಾಗ್ಯಮ್ಮ ಅವರು. ಮಜಾ ಭಾರತ ಫೇವ್ರೆಟ್ ಶೋ ಇವ್ರಿಗೆ. ಸೊ ಆ ಶೋ ನೋಡ್ಕೊಂಡು ಗಿಚ್ಚಿ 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 ಗಿಲಿ ಗಿಲಿ ಶೋ ಬಂದ್ರೆ, ಮಜಾ ಭಾರತ ಬಂದ್ರೆ ಇವ್ರದ್ದು ಇದೊಂದು ಗೋಳು ನೋಡ್ರಪ್ಪ. ಎಲ್ಲಾರು ಶೋನ ನೋಡ್ಬಿಟ್ಟು ಎಂಜಾಯ್ ಮಾಡ್ತಿದ್ರೆ ಮೇಡಮ್ ಅವರು ಅಳ್ತಾ ಇರ್ತಾರೆ ನೋಡ್ಕೊಂಡು. ಎಲ್ರಿಗೂ ಸಮಸ್ಯೆ ಇದೆ. ಇವಾಗ ನೀನು ಕಷ್ಟಪಟ್ಟು ಬಂದಿಲ್ವಾ? ಬಂದಿದ್ಯಾ ತಾನೆ? ಎಷ್ಟು ನೋಡ್, ಎಷ್ಟು ಜಾಯ್ನ್ ಆಗೋ ಇನ್ವೈಟ್ ಮಾಡಿದ್ರೆ ನನ್ ಮಗ ಜಾಯ್ನ್ ಆಗದೆ ಡಿಕ್ಲೈನ್ ಮಾಡ್ತಾನೆ. ನಾನ್ ಸೆನ್ಸ್. ನಯನ ಅವ್ರ ನೋಡ್ತಿದಾರೆ, ಲವ್ you ಅಮ್ಮ ಅಂತೆ. ನಯನ ಅವ್ರನ್ನ ಆಡ್ ಮಾಡ್ತೀನಿ ಇರು ಇವಾಗ. ನಯನ ಅವ್ರೆ ಬನ್ನಿ, ಜಾಯ್ನ್ ಆಗಿ. ನಯನ ಗೊತ್ತಾ? ಏ ಇನ್ನೂ ಒಂದ್ ಅಡಿ ಕೆಳಗಡೆ ಕೂತು ಅನ್ಕೊಂಡ್ರಾ ಅಂತ ಒಂದ್ ಡೈಲಾಗ್ ಗೊತ್ತಿಲ್ಲ. ಸೊಸೆ ಯಾರು ಅಂತ ಗೊತ್ತಾಗ್ಬೇಕಲ್ಲ, ಈಗ ನೋಡ್ ತೋರಿಸ್ತೀನಿ. ಇವರೇ ನಯನ,
ಹಾಯ್ ಮಾ,
ಗೊತ್ತಾಯ್ತಾ?
ನೋಡಿದೀನಿ ನೋಡಿದೀನಿ ನೋಡಿದೀನಿ
ಹೇಗಿದ್ದೀರಾ?
ನಿನ್ ಫೇವ್ರೇಟ್ ಆಕ್ಚುಲಿ ಅವರು.
ನಾನ್ ನಿಮ್ fan.
ನೋಡಿದೀನಿ.
I am very big fan ನಿಮ್ಗಂತೂ. ಒಂದು ವಿಡಿಯೋನ ತಪ್ಪಿಸ್ದೆ ನೋಡ್ತೀನಿ.
ನಾನು ನೋಡಿ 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 ತಲೆನೇ ಕೆಟ್ಟೋಗೋದು ಹೊತ್ಲಾಗೆ.
ಊಟ ಮಾಡಿದ್ರಾ?
ನಯನ ಅಂದ್ರೆ ಬೇರೆ ಯೋಚನೆ ಮಾಡ್ತಾ ಇದ್ದೆ, ನೀವಾ? ಗೊತ್ತು ಗೊತ್ತು ಗೊತ್ತು.
ಕಾಮಿಡಿ ಕಿಲಾಡಿಗಳು ಬರ್ತಿರ್ಲಿಲ್ವಾ ಶೋ?
ಸೈಟ್ ಬಗ್ಗೆ ಇದೆಲ್ಲ ಇವ್ರು ತೋರಿಸ್ತಾರ.
ಅಲ್ಲ, ಅಡ್ವರ್ಟೈಸ್ಮೆಂಟ್. ಓಹೋ, ಓಕೆ ಓಕೆ. ಎಷ್ಟ್ ಸೈಟ್ ಕೊಡಿಸ್ತೀರಾ ನಯನ ಮೇಡಮ್?
ಆ ಹೇಳಿ, ನೀವೇನ್ ತಗೋತೀರಾ?
ನನ್ಗೊಂದ್ ಸೈಟ್ ಕೊಟ್ಬಿಡ್ರಿ, ನನ್ಗೊಂದ್ ಸೈಟ್ ಹಂಗೆ ಬರ್ದಿಟ್ಬಿಡಪ್ಪ.
ಬನ್ನಿ ಅಮ್ಮ, ನೀವು ನನ್ ಜೊತೆಗ್ ಬನ್ನಿ.
ಕೊಡ್ತೀಯಾ?
ಕೊಡ್ತಾ ಬನ್ನಿ ಅದಕ್ಕೆ.
ಯಾವಾಗ ಬರ್ಲಿ ಹೇಳವ್ವ? ಯಾರಿಗೂ ಹೇಳ್ಬೇಡ, ಯಾರಿಗೂ ಹೇಳ್ಬೇಡ, ನಾನು ಒಬ್ಳೆ.
ಯಾವಾಗ ನೀವ್ ಯಾವಾಗ ಫ್ರೀ ನೀವ್ ಯಾವಾಗ ಫ್ರೀ ಇದ್ದೀರಾ ಅವಾಗ ಬನ್ನಿ.
ಅಂದ್ರೆ ದುಡ್ಡಿಲ್ಲ ಎಲ್ಲಾರ್ಗು ಒಂದೊಂದು,
ಆ
ದುಡ್ಡಿಲ್ಲ ಎಲ್ರಿಗೂ ಒಂದೊಂದ್ ಸೈಟು.
ದುಡ್ಡಿಲ್ವಾ? ಎಲ್ಲ ಇಬ್ರಿಗೆ ಮಾತ್ರ ಕೊಡ್ಸೋದು, because ನಾನ್ ನಿಮ್ ಫ್ಯಾನು ಅಂತ.
ನೀವು ಮಾತ್ರ ಕೊಡಿಸ್ತೀನಿ ಅಂತ ಹೇಳ್ತಾರದು, ಅವ್ರು ಕೊಡ್ಸೋದ್ ಬೇಡ, ಅಷ್ಟು ಪ್ರೀತಿಯಿಂದ ಹೇಳಿದ್ರಲ್ಲ.
ಅಯ್ಯೋ ಅಯ್ಯೋ, ಕೊಡ್ಸದ್ ಬೇಡ, ಬರೀ ಬಾಯ್ಲಾರ ಒಂದ್ ಮಾತ್ ಅಂದ್ಮೇಲೆ ಅದೇ ನನಗೆ ಖುಷಿ ಆಯ್ತು ಬಿಡ ಮಗಳೇ.
ಊಟ ಮಾಡಿದ್ರ ಅಮ್ಮ?
ಅವ್ರ ಮನೆ ನೆಟ್ವರ್ಕ್ ಇಲ್ಲ ಅನ್ಸುತ್ತೆ ಮೇಡಮ್.
ನೆಟ್ವರ್ಕ್ ಇಲ್ವಾ? ಒಯ್ ಒಯ್ ಹೈ ಒಯ್ ಅಂತ ಅದೇ
ಆ ಆಕ್ಚುಲಿ
ಊಟ ಮಾಡಿದ್ರ ಅಂತ ಕೇಳ್ತಿದ್ದಾರೆ.
ಎಲ್ಲಿ ಮಾತಾಡೋದು ಅಂತ ಗೊತ್ತಾಗ್ತಿಲ್ಲ.
ಆಗಿಲ್ಲ ಮಗ, ಮಾಡ್ಬೇಕು.
ಓಕೆ,
ಏನ್ ಚೆನ್ನಾಗಿದೀಯಪ್ಪ?
ಮತ್ತೆ ಅಮ್ಮ ಸಮಾಚಾರ?
ಮನೇಲೆಲ್ಲ ಚೆನ್ನಾಗ್ಯಾವ್ರ? ಎಲ್ಲ ಚೆನ್ನಾಗ್ಯಾವ್ರ ಮನೇಲಿ?
ಚೆನ್ನಾಗಿದ್ದಾರೆ. ಹಾ,
ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
ಮತ್ತೆ ನಿಮ್ ಮಗನ ಜೊತೆ.
And
Thank you, thank you so much.
ಹೇಳಿ ಹೇಳಿ ಹೇಳಿ.
ನಾನು ಏನೋ ಸ್ಕ್ರಾಲ್ ಮಾಡ್ತೀನಿ ಬಂತು VJmanoj ಅವರ ಲೈವ್ ಅಂತ.
ಹಾ, ನಿಮ್ಮ
ಸೊ ಏನ್ ಮಾಡ್ತಿದ್ದಾರೆ ಸ್ಪೆಷಲ್ ಆಗಿ ಅಂತ ಹೇಳಿ ಆನ್ ಮಾಡ್ಬಿಟ್ಟೆ.
ಹಾ,
ಆಮೇಲೆ ನಾಯಿ ಜೊತೆ ಮಾಡೋರಲ್ಲ
ನಿಮ್ಮ ಮಮ್ಮಿ ಅಳೋದನ್ನೇ ತೋರಿಸ್ತಾ ಇದ್ರಿ ನೀವು.
ಏನಿಲ್ಲ, ಅವರು ಆಕ್ಚುಲಿ ಇಲ್ಲಿ ಶೋ ಬರ್ತಾ ಇತ್ತು, ಮಜಾ ಭಾರತ ಶೋ ನೋಡ್ಬಿಟ್ಟು ಅಳ್ತಾ ಇದ್ರು. ಅದಕ್ಕೆ ಡೈರೆಕ್ಟ್ ಲೈವ್ ತಗೊಂಡೆ ಅಷ್ಟೇ.
Super super.
ಅದು ಇವ್ರದ್ದು ಸೆಂಟಿಮೆಂಟ್ ಇತ್ತಲ್ಲ,
ಮತ್ತೆ ಇನ್ನೇನ್ ಇನ್ನೊಂದ್ ಸ್ವಲ್ಪ ದಿನ ನಿಮ್ಮ ಮಮ್ಮಿನೂ ಸ್ಟೇಜ್ ಬಂದ್ಬಿಡ್ತಾರಪ್ಪ, ನಿಮ್ಗಿಂತ ದೊಡ್ಡ ಸೆಲೆಬ್ರಿಟಿ ಆಗ್ಬಿಡ್ತಾರೆ ಅಮ್ಮನೂವೆ.
ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ, ಆಗ್ಲಿ ಅಂತಾನೆ ಕಾಯ್ತಾ ಇದ್ದೀನಿ.
ನೀವ್ ನೀವ್ ಅಸಿಸ್ಟೆಂಟ್ ಕೆಲಸ ಮಾಡ್ಬೇಕಾಗತ್ತೆ ಛತ್ರಿ ಇಟ್ಕೊಂಡು.
ಆಕ್ಚುಲಿ ನೆಕ್ಸ್ಟ್ ಸಿನಿಮಾ ಮಾಡ್ತಾ ಇದೀವಿ. ಸಿನಿಮಾದಲ್ಲಿ she is also one of the actress ಆಗಿ ಆಕ್ಟ್ ಮಾಡ್ತಿದ್ದಾರೆ.
Wow, congratulations.
Thank you. ಅವ್ರಿಗೆ Thank you ಹೇಳಕ್ ಬತ್ತಲ್ಲ.
Super.
Thank you.
ಮಾಡಿ ಅಮ್ಮ, ನಾವ್ ನೋಡ್ತೀವಿ. ನಿಮ್ ಮಗನೇ ಅಸಿಸ್ಟೆಂಟ್ ಆಗಿ ಬರ್ಬೇಕು ನಿಮ್ಗೆ, ಆ ತರ ನೀವು
ದೊಂಬೆ ಕುಟ್ಟ ಎಳ್ಸ್ಬಿಡ್ಬೇಕಲ್ವಾ? ಥಿಯೇಟರ್ ಹಂಗೆ ಡಗ್ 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 ಅಂತ ಇರ್ಬೇಕು.
ಥಿಯೇಟರ್ ಅಲ್ಲ ಅದು, ಥಿಯೇಟರ್.
ಗಿಚ್ಚಿ ಗಿಲಿ ಗಿಲಿ ಮಾಡ್ಬಿಡ್ಬೇಕು.
ಅಲ್ಲ, ಅಕ್ಕ ಬರ್ತಾಳೆ ಸೈಡ್ ಬಿಡ್ರು ಅನ್ಬೇಕು. ಅಕ್ಕ ಬರ್ತಾಳೆ ಸೈಡ್ ಬಿಡಿ ಸೈಡ್ ಬಿಡಿ ಅನ್ಬೇಕು. ಕೂತಿರೋದ್ರೆಲ್ಲ ಎದ್ ಬಿಡ್ಬೇಕು.
ಹಾ ಅಷ್ಟೇ. ನಾನ್ ನಾನ್ ಹೇಳ್ತೀನಿ, ಅದೇ ನಾನ್ ಹೇಳ್ತೀನಿ, ಅಕ್ಕ ಬರ್ತಾವಳೆ ಸೈಡಿಗೆ ಬಿಡಿ ಅಂತ ಅದನ್ನ ನಾನ್ ಹೇಳ್ತೀನಿ, ಅದ್ ನನ್ ಜವಾಬ್ದಾರಿ. ಟಮಟೆ ಬರೀ ಕೈಯಲ್ಲಿ ಬರಲ್ಲ, ಟಮಟೆ ಟಮಟೆ ಎಲ್ಲ ಹಿಡ್ಕೊಂಡ್ ಬರ್ತೀನಿ ನಾನು ಥಿಯೇಟರ್ ಹತ್ರ, ಟಮಟೆ ಹೊಡ್ಕೊಂಡ್ ಬರ್ತೀನಿ ನಾನು.
ಅಕ್ಕ ಬರ್ತಾಳೆ ಸೈಡ್ ಬಿಡಿ. ಏನ್ ತಟ್ಟೆನಾ? ಬೆಳ್ಳಿ ತಟ್ಟೆ
ಬೆಳ್ಳಿ ತಟ್ಟೆ ಅಲ್ಲ, ಟಮಟೆ ಟಮಟೆ.
ಅಲ್ಲ, ಬೆಳ್ಳಿ ತಟ್ಟೆ ತಂದ್ರೆ ನನಗಾಯ್ತದೆ.
ಓಕೆ, ಡೆಫಿನೆಟ್ಲಿ, ಸರಿ ಆಯ್ತು. ಮತ್ತೆ ಊಟ ಆಯ್ತಮ್ಮ?
ತಟ್ಟೆ ತಂದ್ರೆ ಅವ್ರಿಗೆ ಕೊಟ್ಬಿಡ್ತೀಯಪ್ಪ. ಅಲ್ಲ, ಏನವ
ಊಟ ಊಟ ಆಯ್ತಾ ಅಂದೆ.
ಇನ್ನು ಇಲ್ಲ ಮಗ, ನಿಂದು ಒಂದೊಂದ್ ವಾಯ್ಸ್ ಕಟ್ ಕಟ್ಟ ಕಟ್ ಕಟ್ಟಾಗ್ ಬತ್ತೈತೆ
ನೆಟ್ವರ್ಕ್ ಪ್ರಾಬ್ಲಮ್ ಇರತ್ತೆ ಅವ್ರ ಮನೆ.
ನಂದು ದರಿ ನಿಮಿಷ ಇರಿ, ಈಗ ಕೇಳಿಸ್ತಿದ್ಯಾ?
ನೋಡಲ್ಲಿ. ಒಂದೊಂದ್ ಸಲ ಚೆನ್ನಾಗ್ ಕೇಳ್ತದೆ,
ಎಲ್ಲಿ ನಿಂತ್ಕೊಂಡ್ ಮಾತಾಡ್ಲಿ ಅಂತಲೇ. ಹಾ
ಒಂದೊಂದ್ಸಲ ಚೆನ್ನಾಗ್ ಕೇಳ್ತದೆ, ಒಂದೊಂದ್ಸಲ ಆ ಆ ಆ ಅಂತ ಇರ್ತದೆ.
ಸೂಪರ್.
ಆಕ್ಚುಲಿ ನಯನ ಮೇಡಮ್,
ಮತ್ತೆ ಇನ್ನೇನಮ್ಮ? ಹಾ,
ಹೇಳಪ್ಪ.
ನಿಮ್ಮ ಡೈಲಾಗ್ಸ್ ಅನ್ನ ನಮ್ಮ ಸ್ಟೂಡೆಂಟ್ಸ್ ಗೆ ಟೀಚ್ ಮಾಡ್ತಾ ಇದ್ವಿ. ಸೊಸೆ ಸೊಸೆ ಡೈಲಾಗ್ಸ್.
ಸೊಸೆ ಡೈಲಾಗ್ ಓಕೆ, ಫಸ್ಟ್ ಎಪಿಸೋಡ್ ಅಲ್ಲಿ ಹೇಳಿದ್ವಿ.
ನಿಮ್ಮ first first first
ಹಾ, super, thank you.
first performance ನಾವು ಆಲ್ಮೋಸ್ಟ್ ಒಂದು ವರ್ಷ ಟೀಚ್ ಮಾಡಿದೀವಿ ಆ ಒಂದು ಡೈಲಾಗ್ ನಮ್ಮ ಸ್ಟೂಡೆಂಟ್ಸ್ ಗೆ. ಅಂದ್ರೆ ಲೈಕ್ ವೆರೈಟಿ ವೆರೈಟಿ ಬೇರೆ ಬೇರೆ ಸ್ಟೂಡೆಂಟ್ಸ್ ಎಲ್ಲಾರ್ಗು.
ವಾ, ಹಾ ಹಾ ಹಾ, ಸೂಪರ್.
ನಾವ್ ಫಸ್ಟ್ ಹೇಳ್ತಾ ಇದ್ದೆ ನಯನ ಮೇಡಮ್ ಅವ್ರದ್ದು ಕಾಮಿಡಿ ಇದೆಯಲ್ಲ, ಅದನ್ನ ಪ್ರಿಪೇರ್ ಮಾಡ್ಕೊಂಬನ್ನಿ ಅಂತ.
<laughs> Okay,
Seriously it was so many people, like ಅದು ಎಷ್ಟು ಹೆಲ್ಪ್ ಆಯ್ತು ಅಂತಂದ್ರೆ ಎಷ್ಟೋ ಜನಕ್ಕೆ ಕಲಿಯೋದಕ್ಕೆ ತುಂಬಾ ಜನಕ್ಕೆ ಹೆಲ್ಪ್ ಆಯ್ತು.
thank you so much.
ಅಂದ್ರೆ ನಾನು ಅಲ್ಲೆಲ್ಲ ನೀವ್ ಮಾತಾಡೋನಾಗ ನಾನ್ ಯಾವಾಗ ನೋಡ್ತೀನಿ ಇವ್ರ ಮಕವ ಅಂತ ಇದ್ದೆ. ಸದ್ಯ ಸಿಕ್ಬಿಟ್ರಿ ಬೇಗ.
ಅವ್ರು ಕೇಳಿದ್ರೆ ಆಕ್ಚುಲಿ ಎಷ್ಟೊಂದ್ಸಲ ಕೇಳಿದ್ರು.
ಕೇಳಿ ನಿಮ್ ಮಗನ ಎಷ್ಟು ಸತಿ ಮೆಸೇಜ್ ಮಾಡಿದೀನಿ ಗೊತ್ತಾ ಅಮ್ಮಂಗೆ, ನನ್ ವಿಶಸ್ ತಿಳಿಸ್.
ಏ ಮನೋಜ್,
ಇಲ್ಲ ಇಲ್ಲ, ಅವರು ಅವರು ಫ್ರೀ ಇರ್ಬೇಕು, ನೀವು ಇನ್ನು ನಾನು ಫ್ರೀ ಇರ್ಬೇಕಲ್ಲ ಅನ್ಬಿಟ್ಟು ನಾನ್ ಮೀಟ್ ಮಾಡಿಲ್ಲ. ಇನ್ನು ಅವರೇ ಹೇಳಿದ್ರು ಮೀಟ್ ಮಾಡ್ಬೇಕು ಮನು ಅಂತ.
ಹೌದು.
ನಾನೇ ನಡ್ಕೊಂಡ ಪಾದಯಾತ್ರ ಮಾಡ್ಬಿಡ್ವೆ.
ಅಯ್ಯೋ ಅಮ್ಮ, ನೀವು ನೀವು ಜಸ್ಟ್ ಮನೆ ಅಡ್ರೆಸ್ ಕೊಡಿ ಸಾಕು, ನೀವ್ ಇರೋ ಜಾಗಕ್ಕೆ ನಾನೇ ಬರ್ತೀನಿ.
ಹಾ, ಅಡ್ರೆಸ್ ಕೊಡಪ್ಪ.
ಆಯ್ತು ಆಯ್ತು ಆಯ್ತು, ಹೊಡಿಬೇಡಿ ಬಿಡ್ರಿ, ಆಯ್ತು
ಹೇಳ್ಬೇಕು ತಾನೆ.
ಆಯ್ತು ಆಯ್ತು.
ಯಾವಾಗಮ್ಮ ಮಗನ್ ಮದ್ವೆ?
ನೀವ್ ಹೆಣ್ ನೋಡಿದ್ ದಿವ್ಸ ಅವನಿಗೆ ಸೆಟ್ ಆಗೋ ಹುಡುಗಿನೇ ಸಿಕ್ಕಿಲ್ಲ ಮಗ. ಎಲ್ಲ ಕುಳ್ಳೀರು ಕುಳ್ಳೀರು ಕುಳ್ಳೀರು.
ಮತ್ತಿನ್ನೇನು ಒಳ್ಳೆ ನಾಚಿಕೆ ಮಾನ ಮರ್ಯಾದೆ ಒಂಟೆ ತರ ಅಷ್ಟುದ್ದ ಬೆಳೆದ್ಬಿಟ್ರೆ ನೋಡ್ಕೊಂಡ್ ಮಾಡ್ಕೊಂಡ್ ಬೆಳಿಬೇಕು ತಾನೆ. ಬೆಳೆಯೋ ಟೈಮಲ್ಲಿ
ನಾ
ಈ ರೇಂಜ್ ಅಲ್ಲಿ ಮರ್ಯಾದೆ ತೆಗಿಬಹುದು ಅಂತ ಗೊತ್ತಿರ್ಲಿಲ್ಲ ನನಗೆ.
ಬೆಳೆದ್ಬಿಟ್ಟು
ಅಲ್ಲ ಮಗ, ಇಷ್ಟು ಇದ್ರೆ ನನ್ನಂಗೆ ಮೂರ್ ಗೇಣಿದ್ರೆ ಯಾರ ಜಗಳಕ್ ಬಂದ್ರೆ ಎಟಕ್ ಸೊಡೆ ಕೈ ಸಿಗಕಲ್ಲ, ಸುಮ್ನಿರೋ.
ಮಾ ಕೈಗ್ ಸಿಗದ್ ಸಿಕ್ಕ್ರೆ ಸಾಕು ಬಿಡಮ್ಮ, ಒಡ್ಯಕ್ಕೇನ್ ತಲೆನೇ ಹಾಕ್ಬೇಕಾ? ಕಾಲಿಡ್ಕ ಹೇಳಿದ್ರು ಮುಗೀತಪ್ಪ, ಬೀಳ್ತಾರೆ.
ಇದು ಇದು ಆಕ್ಚುಲಿ ಪಾಯಿಂಟ್ ಪಾಯಿಂಟ್ ಅಂದ್ರೆ ಇದು ಹಿಂಗಿರ್ಬೇಕು ಪಾಯಿಂಟ್ ಅಂದ್ರೆ.
ಅಲ್ಲ ತಲೆಗೊಡಿಕ್ಕಿಂತ ಕಾಲ್ ಎಳೆದ್ರೆ ಬೀಳೋದು ಏಟ್ ಜೋರಾಗಿ ಬೀಳುತ್ತಲ್ವಾ?
ನಾನು ಕುಳ್ಳಿ
ಹಾ, ಮತ್ತೆ ಹೈಟ್ ಎಲ್ಲ ಹೈಟ್ ಎಲ್ಲ ಮ್ಯಾಟ್ರೇ ಅಲ್ಲ, ಹೈಟ್ ಎಲ್ಲ ಮ್ಯಾಟ್ರೇ ಅಲ್ಲ.
ಬೀಳ್ತದೆ, ಆದ್ರೂ ಅವನು ಮಗನ್ ಕೆಲವು ಜನ ಅವನು ಕುಳ್ಳಿ ಮಗನು ಕುಳ್ಳ ಅಂತಾರೆ, ಅದಕ್ಕೆ ಅವನು ಉದ್ದಕ್ ಬೆಳ್ಸಿರೋದು.
ನಯನ ಮೇಡಮ್ ಪ್ರಾಬ್ಲಮ್ ಅದು ಅಲ್ಲ ಆಕ್ಚುಲಿ. ಕೆಲವ್ರು ಏನ್ ಗೊತ್ತಾ, ಆ ಲೈಕ್ ಏನೋ ಬೆಂಗಳೂರಲ್ಲಿ ಸ್ವಂತ ಮನೆ, ಆಮೇಲೆ ಬೆಂಗಳೂರಿನಲ್ಲಿ ಗೌರ್ಮೆಂಟ್ ಜಾಬ್ ಇದ್ರೆ ಮಾತ್ರ ಕೊಡ್ತೀವಿ ಅಂತ ಹೇಳಿದಾರೆ.
ಹಾ, ಗೌರ್ಮೆಂಟ್ ಕೆಲ್ಸ ಯಾರ್ ಮಾಡ್ತಾರೆ ಅವ್ರೇ ಅಂತ ಊಟ ಹಾಕೋದು,
ಓ, ನೀನ್ ಅಲ್ಲೇ ಇರು ತಾಯಿ,
ಮಿಗ್ದವ್ರು ಯಾರು ಊಟ ಹಾಕಲ್ಲಂತೆ.
ಕೆಲ್ಸದಲ್ಲಿರೋರು ಊಟ ಹಾಕಲ್ಲ.
ಚೆನ್ನಾಗಿರೋ ಅಂತ ಹೇಳಿ.
ಹಾ,
ಗೌರ್ಮೆಂಟ್ ಅವನೇ ರಿಟೈರ್ಡ್, ಇನ್ನೇನ್ ರಿಟೈರ್ಡ್ ಆಗೋನ್ ಸಿಗ್ತಾನೆ ಅಂತವನೇ ಕಟ್ಕೊಂಡ್ ನೆಮ್ಮದಿಯಾಗಿರು ಅಂತ ಹೇಳಿ ಅಷ್ಟೇ.
ಆಮೇಲೆ ಜಮೀನ್ ಮಾಡೋರು ಊಟ ಹಾಕಲ್ಲ, ಪ್ರೈವೇಟ್ ಅಲ್ಲಿ ಕೆಲ್ಸ ಮಾಡೋರು ಊಟ ಹಾಕಲ್ಲ, ಬರೀ ಗೌರ್ಮೆಂಟ್ ಕೆಲಸದವ್ರೆ ಅವ್ರಿಗೆ ಊಟ ಹಾಕೋದು.
ಅದೇ
ನೀವ್ ಹೇಳ್ಬೇಕಾಗಿತ್ತು, ನೋಡು ನನ್ ಮಗ ಹೆಂಗ್ ಸಾಕಿದ ನನ್ನನ್ನ ಅಂತ.
ಇಲ್ಲ ನಾವು
ನಮ್ಗೆ ಹಾಕ್ಬೇಕು ಮಗ.
ಇಲ್ಲ ಆಕ್ಚುಲಿ ಅದು ಕ್ವಶನ್ ಬಂತು, ಪ್ರೆಸೆಂಟ್ ಏನೋ ನೀವು ಆಂಕರ್, ಮುಂದೆ ಜೀವನ ಹೆಂಗೆ ಅಂತ.
ಹ್ಮ್, ಮುಂದ್ಲು ಜೀವನ ಹೆಂಗೆ? ಅವ್ರು ಮಾತ್ರ ಸಾಯ ತನಕ ಹಾಕ್ತಾರೆ ಗೌರ್ಮೆಂಟ್ ಕೆಲಸದವ್ರು. ನನ್ ಮಗ ಊಟ ಹಾಕ್ತಾ ಇರ್ಲಿಲ್ಲ ಅವ್ರಿಗೆ.
ಹ್ಮ್,
ಅದಕ್ಕೆ ಗೌರ್ಮೆಂಟ್ ಕೆಲಸದವನಿಗೆ ಆಗು ಅಂತ ಟ್ರೈ ಮಾಡ್ರು.
ಸುಮ್ನೆ ಯಾರನ್ನಾದ್ರೂ ಲವ್ ಮಾಡ್ಬಿಡಿ ಮನೋಜ್ ಅವ್ರೆ.
ಇಲ್ಲ, ಲೈಕ್ ಏನು ಅಂತಂದ್ರೆ ಇನ್ನು ನೋಡ್ತಾ ಇದೀವಿ, ನನ್ಗೆ ಮ್ಯಾಚ್ ಆಗೋ ತರ ಒಳ್ಳೆ ಹುಡುಗಿ ಸಿಗ್ಲಿ ಅಂತ.
ಕುಳ್ಳಿ ಕುಳ್ಳಾಗಿದ್ರೆ ಸಿಕ್ಬಿಡವು.
ಅಮ್ಮ ನೀವು ಹಂಗ ಅನ್ಬೇಡಿ, ಇಂಡೈರೆಕ್ಟ್ ಆಗಿ ನಂಗೆ ಹೇಳ್ದಂಗ ಆಗತ್ತೆ ಕುಳ್ಳಿ ಕುಳ್ಳಿ ಅಂತ.
ಅವ್ರು ಸ್ವಲ್ಪ ಕೊಲ್ಲಿದ್ದಾರೆ.
ಹೌದಾ?
ಸ್ವಲ್ಪ ಇಲ್ಲ, ಕುಳ್ಳಿನೇ.
ನಾನ್ ನಾನೇ ಸಖತ್ ಕುಳ್ಳಿ.
ಅಮ್ಮ ನಾನ್ ನಿಮ್ಮಷ್ಟೇ ಹೈಟ್ ಇರೋದು, ನಾನು ಉದ್ದ ಏನ ಟಿವಿಲಿ ಹಂಗ ಕಾಣ್ತೀನಿ ಅಷ್ಟೇ, ನಿಮ್ಮಷ್ಟೇ ಉದ್ದ ಇರೋದು ನಾನು.
ನಮ್ಮ ಮನೇಲಿ ಇವ್ರು ನಿಮ್ ನಿಮ್ಗೆ ಇನ್ನೊಂದ್ ವಿಷಯ ಗೊತ್ತಾ, ನಾವ್ ಇವ್ರನ್ನ ಏನಂತ ಕರೆಯೋದು ಗೊತ್ತಾ? ಪುರಿ ಮೂಟೆ ಅಂತ.
ಹ್ಮ್, ಕುಳ್ಳಿ ದಪ್ಪಕ್ಕಿದ್ದಿ ಅಂತವ ರೇಗಸ್.
ನಿಮ್ಗೊಂದ್ ವಿಷಯ ಗೊತ್ತಾ? ಅಲ್ಲ ನಿಮ್ಗೊಂದ್ ವಿಷಯ ಗೊತ್ತಾ, ದರ್ಶನ್ ಸರ್ ನನ್ನ ಹಂಗೆ ಕರೆಯೋದು ಪುರಿ ಮೂಟೆ ಅಂತ.